SIT ತನ್ನ ಅಂತಿಮ ವರದಿ ಕೊಡ್ತಾ ಇದೆ ಅಥವಾ ಮಧ್ಯಂತರ ವರದಿ ಕೊಡ್ತಾ ಇದೆ ಅಂತೇಳಿ ನಿನ್ನೆ ಗೃಹ ಸಚಿವರು 31ರವರೆಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. SIT ತನ್ನ ತನಿಖೆಯನ್ನು ಪೂರ್ಣಗೊಳಿಸಿದೆಯಾ? ಇದರ ಮಧ್ಯೆ ಹೋರಾಟಗಾರರಿಗೆ ಏನ್ ನೋಟಿಸ್ ಕೊಟ್ಟಿದೆ, ಹಾಜರಾಗಬೇಕು ಇಲ್ಲ ಅಂದ್ರೆ ನೀವು ಅರೆಸ್ಟ್ ಆಗ್ತೀರಿ ಅಂತೇಳಿ ನೋಟಿಸ್ ಕೊಟ್ಟಿದಾರಲ್ಲ, ಎಲ್ಲೋ ಒಂದು ಕಡೆ ಹೋರಾಟದ ದಾರಿಯನ್ನು ತಪ್ಪಿಸುವಂತಹ ಕೆಲಸ ಆಗ್ತಾ ಇದೆಯಾ? ಹೋರಾಟಗಾರರ ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ಆಗ್ತಾ ಇದೆಯಾ? ನಿನ್ನೆಯ ದಿವಸ ತಹಸೀಲ್ದಾರ್ಗೆ ಮನವಿ ಕೊಡೋದಕ್ಕೆ ಹೋಗೋದಕ್ಕೆ ಪ್ರಚಾರ ಮಾಡಿ 27ನೇ ತಾರೀಕು ತಹಸೀಲ್ದಾರ್ಗೆ ಮನವಿ ಕೊಡ್ತೀವಿ ಅಂತೇಳಿ ಪ್ರಚಾರ ಮಾಡಿದ್ರು ಸಹ ಆ ಇಂಟೆಲಿಜೆನ್ಸ್ ಏನ್ ಮಾಡ್ತಿತ್ತು? ಈ ಹೋರಾಟಗಾರರು ಬರ್ತಾರೆ, ತಹಸೀಲ್ದಾರ್ ಕಚೇರಿಗೆ ಬರ್ತಾರೆ, ತಹಸೀಲ್ದಾರ್ ಇರಬೇಕು ಅಥವಾ ಉಪ ತಹಸೀಲ್ದಾರ್ ಇರಬೇಕು, ಅವ್ರ ಮನವಿಯನ್ನ ಸ್ವೀಕಾರ ಮಾಡಬೇಕು ಅನ್ನೋದು ಪರಿಜ್ಞಾನ ಇಲ್ಲದಂತಾಗೋಯ್ತ ತಾಲೂಕು ಆಡಳಿತಕ್ಕೆ. ಇಲ್ಲಿ ಹೆಣ್ಣು ಮಕ್ಕಳು ಹೋಗಿ ಮನವಿ ಕೊಡ್ತೀನಿ ಅಂತಂದ್ರೆ ನೀವು ಮನವಿ ತಗೊಳ್ಳೋದಕ್ಕೆ ಬರ್ತಾ ಇಲ್ಲ, ಈ ಆಡಳಿತ ಏನು ಪೊಲೀಸವ್ರನ್ನ ಬಿಟ್ಬಿಟ್ಟು ಹೋರಾಟಗಾರರನ್ನ ಚದುರಿಸುವಂತ ಕೆಲಸ ಆಗುತ್ತೆ, ಹೋರಾಟಗಾರರನ್ನ ಏನು ಬಂಧಿಸುವಂತ ಕೆಲಸ ಆಗುತ್ತೆ ಅಂತಂದ್ರೆ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಈಗ ನೋಡಿದ್ರೆ ಹೋರಾಟಗಾರರಿಗೆ ನೋಟಿಸ್ ಕೊಟ್ಟು ನೀವು ಹಾಜರಾಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಂಧಿಸ್ತೇವೆ ಅಂತ ಹೇಳ್ತಾರೆ ಅಂತಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂತಹ ಕೆಲಸ ಕಾಣದ ಕೈಗಳು ಏನಾದ್ರೂ ಕೆಲಸ ಮಾಡ್ತಾ ಇದೆಯಾ? 30ಕ್ಕೂ ಹೆಚ್ಚು ದೂರುಗಳು ಬಂದಿದ್ದಾವೆ, 30ಕ್ಕೂ ಹೆಚ್ಚು ದೂರುಗಳ ತನಿಖೆ ಆಗೋಗಿದೆಯಾ? ಅರ್ಥ ಆಗ್ತಾ ಇಲ್ಲ. ಗೃಹ ಸಚಿವರು ನಿನ್ನೆ ಹೇಳಿರುವಂತದ್ದು ಈಗಾಗಲೇ ವರದಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ, 31ಕ್ಕೆ ಕೊಡ್ತಾರೆ ಅಂತ ನಂಬಿಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ. ಎಲ್ಲವನ್ನೂ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ದಾರಿ ತಪ್ಪುತ್ತಾ ಇದೆಯಾ? ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆಯಾ? ಹೋರಾಟಗಾರರನ್ನ ಲಾಕ್ ಮಾಡಿ ಅವರನ್ನ ಬಂಧಿಸಿ ಸುಳ್ಳು ಆರೋಪಗಳನ್ನ ಮಾಡಿ ಅವರನ್ನ ಬಂಧಿಸೋದಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ತಾ ಇದೆಯಾ? ಎಲ್ಲಾ ವಿಚಾರಗಳನ್ನ ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡಿ. 30ಕ್ಕೂ ಹೆಚ್ಚು ದೂರುಗಳು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಚಿನ್ನಯ್ಯ ಹೇಳಿರುವಂತಹ ಮಾತುಗಳು, ಜೊತೆಗೆ ಚಿಕ್ಕ ಕೆಂಪಮ್ಮನವರು ಹೇಳಿರುವಂತಹ ಮಾತುಗಳು, ಜೊತೆಗೆ ಏನು ಪದ್ಮಲತಾ ಮತ್ತು ವೇದವಲ್ಲಿ ಅವರ ಕುಟುಂಬದವರು ಕೊಟ್ಟಿರುವಂತದ್ದು, ಹೇಮಲತಾ ಅನ್ನೋನು ಕೊಟ್ಟಿರುವಂತದ್ದು, ಈ ಎಲ್ಲಾ ವಿಚಾರಗಳನ್ನ ಇವರು ತನಿಖೆ ಮಾಡಬೇಕಾಗಿತ್ತು. ಎಲ್ಲಾ ವಿಚಾರಗಳನ್ನ ಸೂಕ್ಷ್ಮವಾಗಿ ತನಿಖೆ ಮಾಡಿ ವರದಿ ತಯಾರಾಗಬೇಕಾಗಿತ್ತು. ಆದ್ರೆ ಇದು ಮಧ್ಯಂತರ ವರದಿ ಕೊಡ್ತಾರೋ ಪೂರ್ಣ ಅಂತಿಮ ವರದಿ ಕೊಡ್ತಾರೋ ಗೊತ್ತಿಲ್ಲ. ಆದರೆ ಇಲ್ಲಿ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡಿರುವುದಂತೂ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಾ ಇದೆ. ಸೌಜನ್ಯ ಹೋರಾಟಗಾರರು ಯಾವತ್ತಿಗೂ ಸಹ ದಾರಿ ತಪ್ಪುವವರಲ್ಲ. ಏನ್ ಆರೋಪ ಮಾಡಿದ್ರಲ್ಲ, ಧರ್ಮಯುದ್ಧ, ಧರ್ಮ ಸಂರಕ್ಷಣಾ ಸಭೆ ಎಲ್ಲವನ್ನೂ ಮಾಡಿದ್ರಲ್ಲ ಇವರು, ಇಡಿ ತನಿಖೆ, NI ತನಿಖೆ ಏನೇನೋ ಹೇಳಿದ್ರಲ್ಲ, ಯಾಕೆ ಏನಾಯ್ತು ಎಲ್ಲವೂ ಇಲ್ಲೇ ಗೊತ್ತಾಗುತ್ತೆ. ಎಲ್ಲವೂ ಕಟ್ಟುಕತೆ ಕಟ್ಟುಕತೆ ಅಂತ ಎಲ್ಲವೂ ಗೊತ್ತಾಗುತ್ತೆ. ಈ ವಿಚಾರವನ್ನ ಇಟ್ಕೊಂಡು ಈಗ ಹೋರಾಟಗಾರರನ್ನ ಲಾಕ್ ಮಾಡೋದಕ್ಕೆ ಏನಾದ್ರೂ ಪ್ಲಾನ್ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಸರ್ಕಾರ ಖಂಡಿತ ಇದಕ್ಕೆ ಬೆಲೆ ತೆರಬೇಕಾಗುತ್ತೆ.
ಯಾಕಂದ್ರೆ ಇದರ ಹಿಂದೆ ವಕೀಲರುಗಳಿದ್ದಾರೆ. ನೀವು ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ಸರ್ಕಾರ ಮುಖಭಂಗ ಅನುಭವಿಸ್ಬೇಕಾಗತ್ತೆ. ಹೋರಾಟಗಾರರಿಗೆ ನೋಟಿಸ್ ಕೊಡ್ತೀರಿ, ಆದ್ರೆ ಆರೋಪ ಮಾಡ್ತಾ ಇರುವಂತವ್ರು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆ ಮಾಡಿಲ್ಲ ಎಂಬ ವಿಚಾರ ನಮಗೆ ಹೊರಗಡೆ ಗೊತ್ತಾಗ್ತಾ ಇದೆ. ಯಾತಕ್ಕೆ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೇಳ್ತಾ ಇರುವುದು ಸತ್ಯ, ಇಲ್ಲಿ ಕೇಳ್ತಾ ಇರುವುದು ನ್ಯಾಯ. ಇಲ್ಲಿ ನ್ಯಾಯ, ಅನ್ಯಾಯ ಆಗಿರೋರ್ಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ರೆ ಈ SIT ತನಿಖೆ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿಲ್ಲ. ಆಗಿಲ್ಲ ಅಂದ್ರೂ ಸಹ ಮಧ್ಯಂತರ ವರದಿನಲ್ಲಿ ಯಾವ ವರದಿ ಕೊಡುತ್ತೋ ಗೊತ್ತಿಲ್ಲ. ಗೃಹ ಸಚಿವರು ಹೇಳಿರೋ ಪ್ರಕಾರ ಅಂತಿಮ ವರದಿ ಕೊಟ್ರೆ ಇಲ್ಲಿ ಎಲ್ಲ ಒಂದು ಕಡೆ ಸಂಪೂರ್ಣವಾಗಿ ತನಿಖೆ ಆಗಿಲ್ಲ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಬಹಳಷ್ಟು ವಿಚಾರಗಳು ಇನ್ನು ಬುರುಡೆ ಬಂಗ್ಲೆ ಗುಡ್ಡೆಯಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರಗಳ ಬಗ್ಗೆ ಗೊತ್ತಿಲ್ಲ, ಇಲ್ಲಿ ಏನು ಪೋಸ್ಟ್ ಮಾರ್ಟಮ್ಗಳ ಬಗ್ಗೆ ಗೊತ್ತಿಲ್ಲ, ಯಾವ ವಿಚಾರಗಳು ಸಹ ತನಿಖೆ ಆಗಿರೋಕ್ಕಿಲ್ಲ. ಎಲ್ಲವನ್ನೂ ತನಿಖೆ ಮಾಡಿ ಅಂತಿಮವಾಗಿ ನ್ಯಾಯ ಒದಗಿಸಿಕೊಡುವಂತಹ ಕೆಲಸ SIT ಮಾಡಬೇಕಾಗುತ್ತೆ. ಸೌಜನ್ಯ ಹೋರಾಟಗಾರರನ್ನ ನೀವು ಬಂಧಿಸಿ ಅವರನ್ನ ಮಾನಸಿಕವಾಗಿ ಕುಗ್ಗಿಸಬೇಕು, ಆತ್ಮಸ್ಥೈರ್ಯ ಕುಗ್ಗಿಸಬೇಕು ಅನ್ಕೊಂಡಿದ್ರೆ ಅದು ನಿಜಕ್ಕೂ ದೊಡ್ಡ ತಪ್ಪಾಗುತ್ತೆ. ಸೌಜನ್ಯ ಹೋರಾಟಗಾರರು ಇವತ್ತು ಇನ್ನು ಈ ಹೋರಾಟವನ್ನ ಜೀವಂತವಾಗಿ ಇಟ್ಟಿದ್ದಾರೆ. ಯಾಕೆಂದ್ರೆ ಸತ್ಯ ಹೊರಗಡೆ ಬರ್ಬೇಕು ಅಂತೇಳಿ ಗಿರೀಶ್ ಮಟ್ಟಣ್ಣನವರು ಪ್ರತಿಯೊಂದು ದಾಖಲೆಗಳನ್ನ ಲೈವ್ ಮೂಲಕ ತಿಳಿಸಿದ್ದಾರೆ. ಯಾಕೆಂದ್ರೆ ಜನರಿಗೆ ಗೊತ್ತಾಗ್ಬೇಕು ಅಂತೇಳಿ. ಎಲ್ಲ ಒಂದ್ ಕಡೆ ಹೋಗಿ ಕದ್ದು ಮುಚ್ಚಿ ಇದು ವರದಿಗಳನ್ನ ಕೊಟ್ಟಿಲ್ಲ ಅವರು, ಲೈವ್ ಮೂಲಕ ತಿಳಿಸಿದ್ದಾರೆ, RTI ಮೂಲಕ ತಿಳಿಸಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಸಿಗಬೇಕು ಅಂತೇಳಿ ನಾವು ಯಾವತ್ತಿಗೂ ಬಯಸ್ತೇವೆ. ನಿಮ್ಮ ಅಕ್ಷರ ಮೀಡಿಯಾನು ಸಹ ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು, ಅದರಂತೆ ಏನು ಅನ್ಯಾಯ ಆಗಿರುವಂತ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಯಾವತ್ತಿಗೂ ಇರುತ್ತೆ, ಯಾವತ್ತಿಗೂ ಒತ್ತಾಯ ಮಾಡುತ್ತೆ. ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು, 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇರೋದಕ್ಕೆ ನ್ಯಾಯ ಸಿಗಬೇಕು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ.